ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ.
Hi friends, welcome to my YouTube channel. Thank you.
ಹಾಂ ಫ್ರೆಂಡ್ಸ್, ಇವತ್ತು ಬಂದು ನಾನು ತರಕಾರಿ ಎಲ್ಲ ಹಾಕ್ಬಿಟ್ಟು ಚಿತ್ರಾನ್ನ ಮಾಡೋಣ ಟಿಫನ್ಗೆ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಭಾನುವಾರ, ಬೆಳಗ್ಗೆ ಎದ್ದಿದ್ದು ಎಲ್ಲ ಲೇಟು, ಎಲ್ಲ ಇವಾಗ ಎದ್ದಿದ್ದೀವಿ. ಫಸ್ಟ್ ತಿಂಡಿ ಮಾಡಿಬಿಡೋಣ ಅಂದ್ಕೊಂಡು ತಿಂಡಿ ಮಾಡೋಕ್ಕೆ ಹೀರೆಕಾಯಿ ಬಜ್ಜಿ ಮಾಡಿಬಿಟ್ಟು ಹಾಗೆ ತರಕಾರಿ ಎಲ್ಲ ಹಾಕಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟು, ಬೀನ್ಸು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ, ಬೆಳ್ಳುಳ್ಳಿ, ಸಾಸಿವೆ, ಕಡಲೆಬೇಳೆ ಇಷ್ಟನ್ನು. ಬನ್ನಿ, ಹೇಗೆ ಮಾಡ್ತೀನಿ ತೋರಿಸ್ತೀನಿ. ತರಕಾರಿ ಹಾಕಿ ಚಿತ್ರಾನ್ನ ಮಾಡಿಕೊಂಡೆ, ಹಾಗೆ ಹೀರೆಕಾಯಿ ಹಾಕಿ ಬಜ್ಜಿ ಮಾಡಿಕೊಂಡೆ. ಸೂಪರ್ ಕಾಂಬಿನೇಷನ್ನು. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Okay friends, bye.